ನು ಅಂದು ನಾನು ಮನವಿಟ್ಟು ಕೇಳಿದಿರಿ ಅಲ್ಲಿ ನೀನು ಎದೆ ತುಂಬಿ ಹಾಡಿದೆನು ಅಂದು ನಾನು ರು ಅಂದಿನಂತೆ ಕುಳಿತು ಕೆಳವಿರಿಸ ಕೆಳಗೆ ಅದುವೆ ಬದು ನಾನ ಹಾಡುವ ಹಕ್ಕಿಗೆ ಬೇಕೆ ಹಾಡು ಹಕ್ಕಿಗೆ ಬೇಕೆ ಬಿರು ಸನ್ಮಾನ ಎದೆ ತುಂಬಿ ಅಂದು ನಾನು ಮನ ಬಿಟ್ಟು ಕೇಳಿದ್ದೀರಿ ಅಲ್ಲಿ ನೀನು ಎಲ್ಲ ಕೇಳಲಿ ಎಂದು ನಾನು ಹಾಡುವುದಿಲ್ಲ ಹಾಡುವುದು ಅನಿವಾರ್ಯ ಕರ್ಮ ನನಗೆ ಕೇಳುವ ವಾರಿ ಹರಿ ಹಾಡುವೆನು ಮೈ ಮುಚ್ಚಿದರು ನನಗಿಲ್ಲ ಚಿಂತೆ ಎದೆ ತುಂಬಿ ಹಾಡಿದೆನು ಅಂದು ನಾನು ಮನವಿಟ್ಟು